ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ಡೈಲಿ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗ್ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ರಿ, thank you so much. So ಇನ್ನು ಮುಂದೆ ನಾನು ಡೈಲಿ ವ್ಲಾಗ್ ಮುಂಚೆ ಯಾವ ರೀತಿಯಾಗಿ ಏನಾದರೂ ರೆಸಿಪಿ ಜೊತೆಗೆ ಏನಾದರೂ ಒಂದು ವಿಷಯಗಳನ್ನ ಶೇರ್ ಮಾಡ್ಕೊಂಡು ಹೋಗ್ತಾ ಇದ್ನೋ ಅದೇ ಥರ ವ್ಲಾಗ್ನ ಶುರು ಮಾಡ್ತೀನಿ. ಕೆಲವೊಮ್ಮೆ ಏನಾದರೂ ಹೇಳ್ಕೋಬೇಕು, ಏನಾದರೂ ವ್ಲಾಗಲ್ಲಿ ನಿಮ್ಗೆ ತಿಳಿಸ್ಬೇಕು ಅಂದಾಗಲೂ ಕೂಡ ಹಿಂದೇಟು ಹಾಕ್ಬಿಡ್ತೀವಿ. ಯಾಕೆ ಅಂತಂದರೆ ಕೆಲವೊಮ್ಮೆ ಕಮೆಂಟ್ಸ್ಗಳಿಗೆ ಭಯ ಪಟ್ಕೊಂಡು, ಸೊ ಏನು ಹೇಳ್ಬಿಡ್ತಾರೋ ಏನೋ ಅಂತ ಹೇಳ್ಬಿಟ್ಟು ಗಂಟ್ಲು ತನಕ ಬಂದಿರುತ್ತೆ, ಅದನ್ನು ನಾವು ಬಾಯಲ್ಲಿ ನಾಲಿಗೆ ತನಕ ತೊಗೊಂಡು ಬರೋಕ್ಕಾಗಲ್ಲ, ಆ ರೀತಿ ಆಗುತ್ತೆ. ಬಟ್ ಇನ್ನು ಮುಂದೆ ಸಾಧ್ಯವಾದಷ್ಟು ವ್ಲಾಗ್ನ ಒಂದು ಒಳ್ಳೆ ರೀತಿ ಒಂದು ಮೋಟಿವೇಟಾಗಿ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ವ್ಲಾಗ್ನ ಶುರು ಮಾಡಿದ ಉದ್ದೇಶ ಏನಪ್ಪ ಅಂತಂದರೆ, ನನ್ನ ಲೈಫು ಹೆಂಗಿತ್ತು, ಹೆಂಗೆ ಚೇಂಜ್ ಆಗಿದೆ ಅನ್ನೋದನ್ನು ನಾನು ಹಿಂದೆ ತಿರುಗಿ ನೋಡಿದಾಗ, ಸೊ ಈ ಡೇ ಈ ರೀತಿಯಾಗಿತ್ತು, ಇವತ್ತು ಈ ರೀತಿ ಆಗಿತ್ತು, ಆ ಥರ ಒಂದು ನೋಡ್ಕೊಳ್ಳೋದಕ್ಕೆ ನನಗೇನೆ ಒಂದು ಖುಷಿ ಇರುತ್ತೆ ಅಂತಲೇ ನಾನು ವ್ಲಾಗ್ನ ಶುರು ಮಾಡಿದೆ. ಯಾಕಂದರೆ ನಮ್ಮ ವ್ಲಾಗಲ್ಲಿ ಕಷ್ಟಗಳು ಬಂದು ಕಷ್ಟಗಳ ದಿನಗಳು ಇದೆ, ಸುಖದ ದಿನಗಳು ಇದೆ, ಎಲ್ಲದೂ ಇದೆ. ಸೊ ಹಂಗಾಗಿ ನಾನು ಅದನ್ನು ನೋಡ್ಕೊಂಡು ನಂಗೆ ಇವಾಗಲೂ ಕೂಡ ಖುಷಿ ಆಗುತ್ತೆ. ನಾನು ಹಳೆ ವ್ಲಾಗ್ಗಳನ್ನ ನೋಡ್ತಾಯಿದ್ರೆ ನನಗೇನೆ ಖುಷಿ ಆಗುತ್ತೆ. ಸೊ ಇವತ್ತು ಡೇ, ಅವತ್ತಿನ ಡೇ ಆಗಿತ್ತು, ಇವತ್ತು ಹೀಗಿದೆ, ಹೀಗೆ ಇರುತ್ತೆ. ಬಟ್ ನಾನು ಅಂದ್ಕೊಂಡಿದ್ದ ಮಟ್ಟಕ್ಕೆ ರೀಚ್ ಇನ್ನು ನಾನು ಅಲ್ಲಿ ತನಕ ನಾನು ರೀಚ್ ಆಗೋಕ್ಕೆ ಆಗಿಲ್ಲ ಇನ್ನೂ ಕೂಡ. ಒಂದು ವ್ಲಾಗ್ನ ಶುರು ಮಾಡಿದ ಒಂದು ಫೈವ್ ಇಯರ್ಸ್ ಆದ್ರೂ ಕೂಡ ಇನ್ನೂ ನಾನು ಅಂದ್ಕೊಂಡ ಮಟ್ಟಕ್ಕೆ ನನ್ನ ವ್ಲಾಗ್ಗಳನ್ನ ನಾನು ತೊಗೊಂಡೋಗೋಕ್ಕಾಗಲಿಲ್ಲ. ಬಟ್ ನಂದೇನೇ ಮಿಸ್ಟೇಕ್, ನಾನು ಹೇಳ್ತೀನಲ್ವ. ಸೊ ಏನಾದರೂ ನನ್ನ ವಿಷಯಗಳನ್ನ ಹೇಳ್ಬೇಕು, ನನ್ನ ವ್ಲಾಗಲ್ಲಿ ತಿಳಿಸ್ಕೊಬೇಕು ಅಂತ ಅಂದರೆ ಗಂಟ್ಲಲ್ಲಿರುತ್ತೆ, ನಾಲಿಗೆ ತನಕ ಹೊರಳಲ್ಲ ಅಂತಾರಲ್ಲ ಹಾಗೆ. ಸೊ ಆ ರೀತಿಯಿಂದನೇ ಮಾಮೂಲಿಯಾಗಿ ಬೇಡಪ್ಪ, ಯಾವುದನ್ನು ರಿಸ್ಕ್ ತೊಗೊಳೋದು ಬೇಡ, ಏನದ್ರ ಬಗ್ಗೆನೂ ಮಾತಾಡೋದು ಬೇಡ, ಹೇಗೆ ಹೋಗ್ತದೆ ಜೀವನ ಹಾಗೆಯೇ ಸುಮ್ಮನೆ ಸಿಂಪಲ್ಲಾಗಿ ವ್ಲಾಗಲ್ಲಿ ಹೇಳ್ಕೊಳ್ತಾ ಹೋಗೋಣ ಅಂತಲೇ ಅಂದ್ಕೊಳ್ತೀನಿ. ಬಟ್ ಯಾವ್ದಾದ್ರು ಒಂದು ನನಗೆ ತಿಳಿದಂಥ ವಿಷಯಗಳನ್ನ, ನನ್ನ ಅನುಭವಕ್ಕೆ ಬಂದಂಥ ವಿಷಯಗಳನ್ನ ಪೂರ್ತಿಯಾಗಿ ನಾನು ವ್ಲಾಗಲ್ಲಿ ಹಂಚ್ಕೊಳ್ಳೋಕ್ಕೆ ಆಗಿಲ್ಲ. ಇನ್ನು ಮುಂದೆ ವ್ಲಾಗ್ಗಳಲ್ಲಿ ಸೊ ಏನೆಲ್ಲ ನನಗೆ ತಿಳಿದಿರುತ್ತೆ ಕೆಲವೊಂದು ವಿಷಯಗಳನ್ನ, ನಾನೇನೆಲ್ಲ ಅನುಭವದಲ್ಲಿ ಬಂದಿರುತ್ತೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮ್ಮ ಸಪೋರ್ಟು ಮುಂಚೆ ಯಾವ ರೀತಿ ಇತ್ತು ಅದೇ ಥರ ಇರುತ್ತೆ ಅಂತಲೇ ಭಾವಿಸ್ತೀನಿ. ನನ್ನ ಹಸ್ಬೆಂಡ್ ಏನಂದರು ಅಂದರೆ, ಈಗ ಸ್ವಲ್ಪ ದಿನ ಹಿಂದೆ ವ್ಲಾಗ್ ಏನು ಮಾಡೋದು ಬೇಡ, ವ್ಲಾಗ್ ಬಿಟ್ಬಿಡು, ವ್ಲಾಗ್ ಬಿಟ್ಬಿಡು ಅಂತಲೇ ಅಂದರು. ನಮ್ಮ ಅಮ್ಮನ ಅಭಿಪ್ರಾಯ ಕೇಳಿದೆ, ನಮ್ಮ ಅಮ್ಮನೂ ಕೂಡ ವ್ಲಾಗ್ ಬೇಡ ಬಿಟ್ಬಿಡು ಅಂತಲೇ ಅಂದರು. ನಮ್ಮ ಅಕ್ಕನೂ ಕೂಡ ಬಿಟ್ಟರೇ ಒಳ್ಳೆಯದು ಅನಿಸುತ್ತೆ ಅಂತ ಅವಳು ಕೂಡ ಅಂದಳು. ಅಂದರೆ ನನಗೆ ಹುಷಾರಿಲ್ಲದೆ ಆಯ್ತಲ್ವ, ಆವಾಗ ಅವ್ರಿಗೆ ಹಂಗೆ ಅನ್ನಿಸ್ಬಿಡ್ತು, ಯಾಕೋ ಒಬ್ಬೊಬ್ಬರ ನಂಬಿಕೆ ಒಂದೊಂದು ಥರ ದೃಷ್ಟಿಯಿಂದನೇ ಆಗ್ತಾಯಿದೆಯೇನೋ. ಯಾಕಂದರೆ ಒಳ್ಳೆ ಕಣ್ಗಳು ಇರುತ್ತೆ, ಕೆಟ್ಟ ಕಣ್ಗಳು ಇರುತ್ತೆ. ನಮ್ಮ ಬದುಕನ್ನು ನಾವು ಹಿಂಗೆ ಸಿಂಪಲಾಗಿ ಸರಳವಾಗಿ ನಾವು ಬದುಕ್ತಾ ಇದ್ರೂ ಕೂಡ ಆ ಬದುಕನ್ನು ನೋಡು ಕೂಡ ಕೆಲವ್ರಿಗೆ ಸಹಿಸೋಕ್ಕಾಗಲ್ಲ. ಹಂಗಾಗಿ ಏನಾದರೂ ಈ ರೀತಿ ಆಗ್ತಾಯಿದೆಯೇನೋ. ಯಾಕಂದರೆ ಒಂದು ಪ್ರಶ್ನೆ ನಮ್ಗೆ ಹುಟ್ಟಿದಾಗ ಅದಕ್ಕೆ ನಾವು ಒಂಥರ ಮಲ್ಟಿಪಲ್ ಚಾಯ್ಸ್ ಥರ ನಾವು ಆನ್ಸರ್ಗಳನ್ನ ಹುಡ್ಕೊಂಬಿಡ್ತೀವಿ. ನಾವು ಪ್ರಶ್ನೆ ನೋಡ್ತಾ ಇರ್ತೀವಿ, ಆ ಪ್ರಶ್ನೆ ನೋಡಿದಾಗ ನಮಗೆ ಸಿಮಿಲರ್ ಆಗಿರುವಂಥ ಒಂದು ಮಲ್ಟಿಪಲ್ ಆನ್ಸರ್ಗಳು ನಮಗೆ ಕಾಣಿಸ್ತಾ ಇರುತ್ತಲ್ಲಿ. ಸೊ ಯಾವುದಿರ್ಬೋದು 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 ಅಂತ ನಾವು ಚೂಸ್ ಮಾಡ್ತಾ ಇರ್ತೀವಿ. ಸೊ ಹಾಸ್ಪಿಟಲ್ದು ಇಲ್ಲ ಬೇರೆ ಥರನೋ ಏನು ಎಂತೋ ಅನ್ನೋದು ನಮ್ಗೆ ಅನ್ನಿಸ್ತಾ ಇರುತ್ತೆ. ನಮಗೆ ಬಂದಿರೋದು ಸಣ್ಣ ಪುಟ್ಟ ಕಷ್ಟಗಳಾದರೂ ಕೂಡ ಕೆಲವೊಮ್ಮೆ ಸಣ್ಣ ಪುಟ್ಟ ಕಷ್ಟಗಳು ಕೂಡ ನಮಗೆ ದೊಡ್ಡ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಹೇಳಿದ್ದು ಮಲ್ಟಿಪಲ್ ಆನ್ಸರ್ ಥರ ನಮಗೆ ಕಾಣಿಸ್ತಾ ಇರುತ್ತೆ. ಆದರೆ ಎಲ್ಲ ಆನ್ಸರ್ಗಳು ಕೂಡ ಸಿಮಿಲರ್ ಥರ ಇರುತ್ತೆ, ಎಲ್ಲ ಒಂದೇ ಥರ ಸಿಮಿಲರ್ ಥರ ಇರುತ್ತಲ್ವ. ಸೊ ಹಂಗಾಗಿ ಯಾವುದು ಅನ್ನೋದೇ ಗೊತ್ತಾಗಲ್ಲ. ಹಿಂಗಿರ್ಬೇಕಾದ್ರೆ ಸಾಧ್ಯವಾದಷ್ಟು ಪ್ರತಿಯೊಂದ್ರ ಬಗ್ಗೆಯೂ ಕೂಡ ನಾವು ಗಮನ ಹರಿಸ್ಬೇಕಾಗುತ್ತೆ. ನಾನು ನಮ್ಮಮ್ಮನೂ ಹಂಗೆ ಅಂದರು, ನನ್ನ ಹಸ್ಬೆಂಡ್ ಕೂಡ ಬಿಲ್ಕುಲ್ ಬೇಡ ಅಂದರು. ಬಟ್ ನಾನೇ ನಲ್ವತ್ತೈದು ಸಾವಿರ ರೀಚ್ ಆಗೋದಂತೂ ಈಸಿ ಅಲ್ಲ. ಐದು ವರ್ಷದಿಂದ ಅಲ್ಲ ಕಷ್ಟಪಟ್ಟು ವ್ಲಾಗ್ ಮಾಡಿರೋದು, ನನಗಂತೂ ಬಿಡೋಕ್ಕೆ ಮನಸ್ಸಿಲ್ಲ. ಸೊ ಏನಾಗುತ್ತೆ ಹೇಗಾಗುತ್ತೆ ಹಾಗೆಯೇ ನಾನು ವ್ಲಾಗ್ನ ಶೇರ್ ಮಾಡ್ಕೊತಾ ಹೋಗ್ತೀನಿ. ಖಂಡಿತ ನನಗೆ ವ್ಲಾಗ್ ಬಿಡೋಕ್ಕಾಗಲ್ಲ ಅಂತಲೇ ಹೇಳ್ಬಿಟ್ಟು ನಾನು ನನ್ನ ಹಸ್ಬೆಂಡ್ಗೆ ವ್ಲಾಗ್ನ ಮತ್ತೇ ನಾನು ಕಂಟಿನ್ಯೂ ಮಾಡ್ತಾ ಹೋಗ್ತಾ ಇದ್ದೀನಿ. ಯಾಕೆಂದರೆ ಅವರು ಬಿಲ್ಕುಲ್ ಬೇಡವೇ ಬೇಡ ಅಂತಲೇ ಅಂದರು. ಹಾಗಾಗಿ ಹಾಗೆ ನಮ್ಮನೆ ಗಿಡದಲ್ಲಿ ಹೂವು ನೋಡಿ ಎಷ್ಟು ಚೆನ್ನಾಗಿ ಬಂದುಬಿಟ್ಟಿದೆ. ನನಗಂತೂ ತುಂಬ ಖುಷಿ ಆಗುತ್ತೆ ಹೂವು ನೋಡಿದ್ರೆ. ನಾನು ಇಲ್ಲಿ ಬಂದು ಕೂತ್ಕೊಂಡು ಹೂವನ್ನೇ ನೋಡ್ತಾ ಇರ್ತೀನಿ. ಕೆಂಪು ದಾಸವಾಳ, ಹಳದಿ ದಾಸವಾಳ, ಸೇವಂತಿಗೆ ಹೂವು ಎಲ್ಲ ಕೂಡ ಚೆನ್ನಾಗಿ ಬಿಟ್ಟಿದೆ. ಇನ್ನು ಕಲರ್ ಕಲರ್ ಸೇವಂತಿಗೆಗಳನ್ನೆಲ್ಲ ತಂದು ಹಾಕಬೇಕು ಅಂತ ನಂಗೆ ತುಂಬ ಆಸೆ, ಬಟ್ ಜಾಗ ಇಲ್ಲ. ಹಾಗಾಗಿ ಈ ಬಿಳಿ ಸೇವಂತಿಗೆ ಅಂತೂ ನೀವು ನೋಡೇ ಇರ್ತೀರ, ಯಾವಾಗಲೂ ಬಿಡ್ತಾನೇ ಇದೆ. ಸೊ ವರ್ಷ ಪೂರ್ತಿ ಹೂ ಬಿಡ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಹಾಗೆ ತನು ಇವತ್ತು ಸ್ಕೂಲಲ್ಲಿ ಅವಳಿಗೆ ಇದಿತ್ತು, ಏನಪ್ಪ ಅಂದರೆ ಚಿಲ್ಡ್ರನ್ಸ್ ಡೇ ಸೆಲೆಬ್ರೇಷನ್ ಇವತ್ತಿತ್ತು. ಸೊ ಅವಳು ಇವತ್ತು ಇದೇ ಡ್ರೆಸ್ ಹಾಕ್ಕೊಂಡಿದ್ಲು, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ಹೇಮಾ ಮೇಡಮ್ ಕೊಟ್ಟಿದಂತಹ ಈ ಒಂದು ಏನು ಹೇಳ್ತಾರಪ್ಪ ಅದಕ್ಕೆ, ಉಡ್ಡಿನ ಸ್ವೆಟ್ಟು ಶರ್ಟು ಸ್ವೆಟ್ ಶರ್ಟ್ ಅದನ್ನ ಹಾಕ್ಕೊಂಡಿದ್ಲು.
ಹಾಯ್ ಫ್ರೆಂಡ್ಸ್, ಗಂಟೆ ಈಗ ಎರಡು ಮುಕ್ಕಾಲಾಯಿತು. ಸೊ ತನು ಊಟ ಮಾಡ್ತಾ ಇದ್ದಾಳೆ, ಇನ್ನು ನಂದು ಊಟ ಆಯಿತು. ಹಾಗೆ ತನು ಸ್ಕೂಲಿಂದ ಬರ್ತಾ ಅಂದರೆ ಅವಳನ್ನು ಕರ್ಕೊಂಬರ್ತಾನೆ ನಾನು ಸ್ವಲ್ಪ ಮಶ್ರೂಮ್ ತೊಗೊಂಬಂದಿದ್ದೀನಿ, ಮತ್ತು ಕಾರ್ನ್ ತೊಗೊಂಬಂದೆ, ಬನಾನ ಮತ್ತು ಬೆಂಡೆಕಾಯಿ ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿ, ಹಾಗೆಯೇ ಒಂದು ಅರ್ಧ ಕೆ ಜಿ ಬಾಳೆಹಣ್ಣು ತೊಗೊಂಬಂದಿದ್ದೀನಿ. ಮಶ್ರೂಮಲ್ಲಿ ತನು ಬಿರಿಯಾನಿ ಮಾಡು ಅಂತ ಕೇಳ್ತಾ ಇದ್ದಾಳೆ. ಸೊ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಬೆಂಡೆಕಾಯಿ ಬೇರೆ ತೊಗೊಬಂದಿದ್ದೀನಿ. ಫಸ್ಟ್ ಬೆಂಡೆಕಾಯಿ ತೊಗೊಂಡೆ, ತೊಗೊಂಡಾದ್ಮೇಲೆ ಆಮೇಲೆ ಮಶ್ರೂಮ್ ನೋಡಿದೆ, ಆಮೇಲೆ ಮಶ್ರೂಮ್ ತೊಗೊಂಬಂದೆ. ತುಂಬ ದಿವಸ ಆಗ್ಬಿಟ್ಟಿತ್ತು ಮಶ್ರೂಮ್ ಮಾಡೇ ಇಲ್ಲ. ಸೊ ಹಂಗಾಗಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು. ಬೇಗ ತಿನ್ನು.
ನಾವೇನು ನೋಡ್ತಾ ಇದ್ದೀವಿ ಅಂದರೆ ಛೋಟಾ ಭೀಮ್ ನೋಡ್ತಾ ಇದ್ದೀವಿ. ತುಂಬ ವರ್ಷನೇ ಆಗ್ಬಿಟ್ಟಿದೆ ಅಲ್ಲ ಚಿನ್ನಿ, ನೀನು ಚಿಕ್ಕಳಿದ್ದಾಗ ನೋಡ್ತಾ ಇದ್ದಿದ್ದು ಛೋಟಾ ಭೀಮು. ಇವಾಗ ಪುಟಾಣಿ ಛೋಟಾ ಭೀಮ್ ಬಂದಿದ್ದಾರೆ, ಹಂಗಾಗಿ ಅದು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ನೋಡ್ತಾ ಈ ಮಶ್ರೂಮ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಡ್ತೀನಿ. ಸೊ ಕ್ಲೀನ್ ಮಾಡಿದ ಮೇಲೆ ಇದನ್ನು ಏನು ಗ್ರೇವಿ ಮಾಡೋದು ಇಲ್ಲ ಬಿರಿಯಾನಿ ಮಾಡೋದು ಏನು ಮಾಡೋದು ಅಂತ ಆಮೇಲೆ ಯೋಚಿಸ್ತೀನಿ. ಫಸ್ಟ್ ಕ್ಲೀನ್ ಅಂತೂ ಮಾಡ್ಕೊಬಿಡ್ತೀನಿ.
ಮಶ್ರೂಮ್ ಮೇಲೆ ಸಿಪ್ಪೆ ಥರ ಇರುತ್ತಲ್ಲ, ಅದನ್ನು ತೆಗೆದುಬಿಡ್ತೀನಿ. ಹಾಗೆಯೇ ಕಾಂಡ ಥರ ಏನಿದೆ ನೋಡಿ ಆ ತೊಟ್ಟು, ಅದನ್ನು ಸ್ವಲ್ಪ ಚಾಕಲ್ಲಿ ಈ ರೀತಿ ಎರೆದ್ಬಿಟ್ಟು ಕಟ್ ಮಾಡ್ಕೊಂಬಿಡ್ತೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ಯೂಸ್ ಮಾಡ್ಕೊಳ್ಳೋದಷ್ಟೇ. ಚಿಕ್ಕ ವಯಸ್ಸಲ್ಲಿ ನನಗೆ ಈ ಅಣಬೆ ಅಂದ್ರೇ ಆಗ್ತಾ ಇರಲಿಲ್ಲ. ಅಂದರೆ ಊರ ಕಡೆಯಲ್ಲೆಲ್ಲ ಈ ಜಮೀನುಗಳಲ್ಲೆಲ್ಲ ಸೈಡಲ್ಲೆಲ್ಲ ಬೆಳೆದಿರುತ್ತೆ ನೋಡಿ ಆ ಅಣಬೆ. ನಮ್ಮಮ್ಮ ಯಾವಾಗಲಾದ್ರೂ ಒಂದೊಂದು ಸಲ ತರೋರು ಅದನ್ನು, ನಮ್ಮ ಅಜ್ಜಿ ಮನೆ ಜಾಸ್ತಿ ತರೋರು ಅದನ್ನು. ಬಟ್ ನಾನು ಅದನ್ನು ತಿಂತಾ ಇರಲಿಲ್ಲ, ಅವ್ರು ತಿನ್ನೋರು, ಬಟ್ ನಾನು ಅದನ್ನು ತಿಂತಾ ಇರಲಿಲ್ಲ. ನನಗೇನೋ ಒಂಥರ ಅನ್ಸೋದು ಅಣಬೆ ನೋಡಿದ್ರೆ. ಬಟ್ ಇವಾಗ ನನಗೆ ಈ ಥರ ಪ್ಯಾಕೆಟಲ್ಲಿ ಬರೋ ಮಶ್ರೂಮ್ ಏನಿದೆ ನೋಡಿ, ಅದು ನನ್ನ ಫೇವ್ರೇಟು. ಅಂದರೆ ಕೆಲವು ಮಶ್ರೂಮ್ಗಳು ನಮ್ಮ ದೇಹಕ್ಕೆ ಒಳ್ಳೆಯದಲ್ಲ, ಅಲರ್ಜಿ ಆಗುತ್ತೆ ಅಂತ ಹೇಳ್ತಾರೆ, ಪಾಯ್ಸನ್ ಇರುತ್ತೆ. ಕಾಡು ಮಶ್ರೂಮ್ ಎಲ್ಲ ಬರುತ್ತಲ್ಲ, ಕಾಡು ಅಣಬೆ, ಅದರಲ್ಲಿ ಕೆಲವೊಂದರಲ್ಲಿ ಪಾಯ್ಸನ್ ಎಲ್ಲ ಇರುತ್ತೆ ಅಂತ ಹೇಳ್ತಾರೆ. ನಾನು ನಮ್ಮ ಅಜ್ಜಿ ಜೊತೆ ಹೊಲ ಗದ್ದೆಗಳ ಕಡೆ ಹೋದಾಗ ನಾನು ತೋರಿಸ್ತಿದ್ದೆ, ಅಜ್ಜಿ ಇದನ್ನ ಕಿತ್ಕೊಳ್ಳ, ಈ ಅಣಬೆ ಕಿತ್ಕೊಳ್ಳ ಅಂತೆಲ್ಲ ನಾನು ತೋರಿಸ್ತಿದ್ದೆ. ನಮ್ಮ ಅಜ್ಜಿನ ನಾವು ಅವ್ವ ಅವ್ವ ಅಂತ ಇದ್ವಿ. ಅವಾಗ ಕೇಳ್ತಿದ್ದೆ, ಅವ್ವ ಇದನ್ನು ಕಿತ್ಕೊಳ್ಳ ಕಿತ್ಕೊಳ್ಳ ಅಂತ ಕೇಳ್ತಾಯಿದ್ದೆ. ಸೊ ನಮ್ಮವ್ವ ತೋರಿಸೋದು ನೋಡಿ, ಈ ಥರದ್ದು ಕಿತ್ಕೊ, ಈ ಥರದ್ದು ಕಿತ್ಕೊ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಅವ್ವರ ಮನೇಲಿ ಇದು ಜಾಸ್ತಿ ಮಾಡೋರು. ನಾನು ನಮ್ಮ ಅಮ್ಮಂಗೆ ಮಾಡಿದ್ರೂ ಕೂಡ ನಾನು ತಿಂತಾ ಇರಲಿಲ್ಲ. ಬಟ್ ಇವಾಗ ನನಗೆ ಮಶ್ರೂಮ್ ಬಿರಿಯಾನಿ ಆಗಲಿ, ಮಶ್ರೂಮ್ ಕಬಾಬ್ ಆಗಲಿ ಎಲ್ಲದು ತುಂಬಾ ಇಷ್ಟ ಆಗುತ್ತೆ. ಹಾಗೆ ಚೆನ್ನಾಗಿ ಮಳೆ ಶುರುವಾಗೇ ಬಿಡ್ತು. ಯಾವ ಕ್ಷಣದಲ್ಲಿ ಮಳೆ ಬರುತ್ತೆ, ಯಾವ ಕ್ಷಣದಲ್ಲಿ ನಿಂತೋಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಆ ರೀತಿ ಮಳೆ ಶುರುವಾಗ್ಬಿಟ್ಟಿದೆ. ಮಶ್ರೂಮ್ನೆಲ್ಲ ಚೆನ್ನಾಗಿ ತೊಳೆದು ಕಟ್ ಮಾಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾಗಿದೆ. ಬಿರಿಯಾನಿ ಮಾಡಲಾ ಗ್ರೇವಿ ಮಾಡಲಾ ಅಂತ ಅಂದ್ಕೊಂಡು ಕೊನೆಗೆ ಮಶ್ರೂಮ್ ಗ್ರೇವಿ ಮಾಡೋಣ, ಗ್ರೀನ್ ಮಸಾಲ ಮಶ್ರೂಮ್ ಗ್ರೇವಿ ಅಂತೇಳ್ಬಿಟ್ಟು ಡಿಸೈಡ್ ಆಗಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ ಅನ್ನಕ್ಕೆ ಎಲ್ಲದಕ್ಕೂ ಕೂಡ ಸೂಪರಾಗಿರುತ್ತೆ. ಸೊ ಹಂಗಾಗಿ ಇವತ್ತು ಅದನ್ನೇ ಮಾಡ್ತಾಯಿದ್ದೀನಿ. ಮಾಡೋದಕ್ಕೆ ಈಗ ನೋಡಿ ಒಂದು ಜಾರನ್ನ ಇಟ್ಕೊಂಡು ಒಂದು ಮೂರು ಹಸಿರು ಮೆಣಸಿಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಒಂದು ಹಿಡಿಯುವಷ್ಟು ಪುದೀನ ಸೊಪ್ಪು, ನನ್ನ ಕೈಯಲ್ಲಿ ಒಂದು ಹಿಡಿಯುವಷ್ಟು ಪುದೀನ ಸೊಪ್ಪು ತೊಗೊಂಡಿದ್ದೀನಿ. ಹಾಗೆ ಒಂದು ಹಿಡಿಯುವಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಜಾಸ್ತಿ ಪುದೀನ ಜಾಸ್ತಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಗ್ರೀನ್ ಕಲರಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಗ್ರೇವಿ. ಅದ್ರದ್ದು ಮೇಲೆ ಒಂಥರ ರಾ ಫ್ಲೇವರ್ ಇರುತ್ತೆ ನೋಡಿ ಪುದೀನ ಕೊತ್ತಂಬರಿದು, ಅದು ಬಾಯಲ್ಲಿ ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ನೋಡಿ ಒಂದೂವರೆ ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ನಾನು ತೊಗೊಂಡಿರೋದು ಇನ್ನೂರು ಗ್ರಾಮ್ ಮಶ್ರೂಮು, ಅದಕ್ಕೆ ಒಂದೂವರೆ ಇಂಚಷ್ಟು ಶುಂಠಿ ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೈಜ್ದು ಬೆಳ್ಳುಳ್ಳಿನ ಹಾಕ್ತಾಯಿದ್ದೀನಿ. ಒಂದು ಹತ್ತರಿಂದ ಹನ್ನೆರಡು ಇಲ್ಕು ಅಷ್ಟು ಬೆಳ್ಳುಳ್ಳಿನ ಹಾಕಿದ್ದೀನಿ. ಹಾಗೆಯೇ ಇದಕ್ಕೆ ಒಂದು ಚಿಕ್ಕ ಸೈಜ್ ಈರುಳ್ಳಿನ ಹಾಕ್ಕೋತೀನಿ. ನೀವು ದೊಡ್ಡದು ತೊಗೊಂಡ್ರೆ ಅರ್ಧ ಈರುಳ್ಳಿ ಹಾಕ್ಕೊಂಡ್ರೆ ಸಾಕು. ಒಂದು ಚಿಕ್ಕ ಸೈಜ್ ಈರುಳ್ಳಿ ಹಾಕಿದ್ದೀನಿ ನಾನು.
ಇಷ್ಟ ಹಾಕ್ಬಿಟ್ಟು ಹಾಗೆಯೇ ಒಂದು ಮೂರು ಲವಂಗ ಹಾಕ್ಕೋತಾ ಇದ್ದೀನಿ. ಮೂರು ಲವಂಗ ಸಾಕು. ಹಾಗೆಯೇ ಒಂದೂವರೆ ಇಂಚಷ್ಟು ಚಕ್ಕೆ ಹಾಕ್ಕೋತಾ ಇದ್ದೀನಿ. ಒಂದೂವರೆ ಇಂಚಷ್ಟು ಚಕ್ಕೆ ಹಾಕಿ ಇದಕ್ಕೆ ಈಗ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಿಡ್ತೀನಿ. ಎಷ್ಟು ನುಣ್ಣಗಾಗುತ್ತೆ ಅಷ್ಟು ನುಣ್ಣಗೆ ಪೇಸ್ಟ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಇವಾಗ ಮಸಾಲ ರೆಡಿ ಆಯಿತು. ಇವಾಗ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಸೊ ಇವಾಗ ನಾನು ಒಂದು ಕಡಾಯಿನ ಇಟ್ಕೊತಾ ಇದ್ದೀನಿ ಸ್ಟವ್ ಮೇಲೆ. ಈ ಕಡಾಯಲ್ಲೇ ನಾನು ಇವತ್ತು ಮಶ್ರೂಮ್ ಗ್ರೇವಿ ಮಾಡ್ತಾಯಿದ್ದೀನಿ. ಹಾಗೆ ಮಶ್ರೂಮ್ನ ಮಾಡಿದ್ರೆ ಒಂದೇ ದಿನದಲ್ಲಿ ಖಾಲಿ ಮಾಡಬೇಕಂತೆ, ಮತ್ತು ಅದು ನೆಕ್ಸ್ಟ್ ಡೇಗೆ ಇಟ್ಟು ತಿನ್ನಬಾರ್ದಂತೆ. ಸೊ ನನಗೂ ಅದು ಗೊತ್ತಿರಲಿಲ್ಲ, ಆ ರೀತಿ ಒಂದೇ ದಿನ ಮಾಡಿ ತಿನ್ನಬೇಕು, ನೆಕ್ಸ್ಟ್ ಡೇಗೆ ಇಡಬಾರ್ದು ಅಂತೇಳ್ಬಿಟ್ಟು. ನನಗೂ ಇತ್ತೀಚೆಗೆ ಗೊತ್ತಾಯಿತು. ನಂಗೆ ಮುಂಚೆ ಗೊತ್ತಿಲ್ಲದೆ ಈ ಮಶ್ರೂಮ್ ಬಿರಿಯಾನಿ ಈ ಥರ ಎಲ್ಲ ಮಾಡಿದರೆ ನೈಟ್ ಏನಾದರೂ ಮಾಡಿದ್ರೆ ಮಾರ್ನಿಂಗ್ ಕೂಡ ಅದನ್ನು ತಿಂತಾಯಿದ್ದೆ. ಸೊ ನನಗೆ ಗೊತ್ತೇ ಇರಲಿಲ್ಲ. ಓಕೆ, ಈಗ ಸ್ಟವ್ ಮೇಲೆ ಕಡಾಯಿ ಇಟ್ಬಿಟ್ಟು ಕಡಾಯಿ ಬಿಸಿ ಆದಮೇಲೆ ಇಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕೋತಾ ಇದ್ದೀನಿ. ಸಾಕಾಗುತ್ತಷ್ಟು, ಎರಡರಿಂದ ಮೂರು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಂಡ್ರೆ ಸಾಕು. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ, ಟೇಸ್ಟ್ಗೋಸ್ಕರ ಚೆನ್ನಾಗಿರುತ್ತೆ ಟೇಸ್ಟ್. ಬೇಕಂದರೆ ನೀವು ಒಂದು ಎರಡು ಟೇಬಲ್ ಸ್ಪೂನ್ ತುಪ್ಪನೇ ಹಾಕ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ ಬೇಕಾದರೆ ಹಾಕ್ಕೋಬೋದು. ನಾನು ಸ್ವಲ್ಪ ಫ್ಲೇವರ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳ್ಬಿಟ್ಟು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ತುಪ್ಪ ಎಲ್ಲ ಬಿಸಿ ಆಯಿತು, ಎಣ್ಣೆ ಎಲ್ಲ ಬಿಸಿ ಆಯಿತು. ಇವಾಗ ಎರಡು ಏಲಕ್ಕಿ, ಒಂದು ಪಲಾವ್ ಎಲೆ, ಹಾಗೆಯೇ ಒಂದೇ ಒಂದು ತುಂಡಷ್ಟು ನಕ್ಷತ್ರದ ಹೂವು ಹಾಕಿದ್ದೀನಿ. ಇಷ್ಟೇ ಸಾಕು. ಬೇಕಂದರೆ ನೀವು ಜಾಸ್ತಿನೇ ಹಾಕ್ಕೋಬೋದು ನಕ್ಷತ್ರದ ಹೂವು, ಸ್ಟಾರ್ ಫ್ಲವರ್ ಅಂತಾರಲ್ಲ ಅದು. ಬಟ್ ನಂಗೆ ಸಾಕು, ಇಷ್ಟೇ ಸಾಕು ಫ್ಲೇವರ್ಗೆ ಅಂತೇಳಿ ಅಷ್ಟನ್ನೇ ಹಾಕಿದ್ದೀನಿ. ಹಾಗೆಯೇ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಕೊಂಡು ಸೇರಿಸ್ತಾ ಇದ್ದೀನಿ. ಈರುಳ್ಳಿನ ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗೀಗ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜ್ ಅಂತಲೇ ಹೇಳ್ಬೋದು, ದೊಡ್ಡ ಸೈಜಲ್ಲ, ಮೀಡಿಯಮ್ ಸೈಜ್ ಈರುಳ್ಳಿ. ಬೇಕಂದರೆ ದೊಡ್ಡ ಸೈಜ್ ಈರುಳ್ಳಿನೇ ನೀವು ಹಾಕ್ಕೋಬೋದು. ಈರುಳ್ಳಿ ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗೀಗ ಫ್ರೈ ಆಗ್ತಾ ಬಂತು. ಇವಾಗ ನಾನು ರುಬ್ಬಿಟ್ಕೊಂಡಿದ್ನಲ್ವ ಗ್ರೀನ್ ಮಸಾಲ, ಅದನ್ನು ಸೇರಿಸ್ತಾ ಇದ್ದೀನಿ. ಸೊ ಎಷ್ಟು ಗ್ರೀನ್ ಗ್ರೀನಾಗಿ ಕಾಣ್ತಾ ಇದೆ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಗ್ರೀನ್ ಮಸಾಲ ಸೇರಿಸ್ಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋತೀನಿ. ಈ ಒಗ್ಗರಣೆಯಲ್ಲಿ ಚೆನ್ನಾಗಿ ಈ ಮಸಾಲ ಎಲ್ಲ ಬೇಯಬೇಕು. ಒಂದು ನಿಮಿಷಗಳ ಕಾಲ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ಬೇಗ ಬೆಂದು ಬಿಡುತ್ತೆ.
ನಾವು ಬೇಕಿದ್ದರೆ ಗ್ರೀನ್ ಮಸಾಲ ಥರ ಇಟ್ಕೊಂಡು ಮಾಡ್ಕೊಳ್ಬಹುದು, ಇಲ್ಲ ನಾವು ಸ್ವಲ್ಪ ಕೊತ್ತಂಬರಿ ಈ ಪುದೀನ ಎಲ್ಲ ಕಡಿಮೆ ಹಾಕ್ಕೊಂಡು ಮಾಮೂಲಿ ಚಿಲ್ಲಿ ಪೌಡರ್ನ ಹಾಕ್ಕೊಂಡೇ ಮಾಡ್ಕೊಳ್ಬೋದು. ನಾನು ಒಂದು ಮೂರೇ ಮೂರು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇದರಲ್ಲಿ ಸ್ವಲ್ಪ ಚಿಲ್ಲಿ ಪೌಡ್ರ್ ಕೂಡ ಸೇರಿಸ್ತೀನಿ. ಎಲ್ಲ ಪೂರ್ತಿಯಾಗಿ ಹಸಿರು ಮೆಣಸಿನ್ಕಾಯಿನೇ ಹಾಕ್ಕೊಂಡು ಕೂಡ ಮಾಡ್ಕೊಳ್ಬಹುದು. ಸೊ ತುಂಬ ಹಸಿರು ಮೆಣಸಿನ್ಕಾಯಿ ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಆಗುತ್ತೆ ಅಂತೇಳಿ ಮೂರೇ ಮೂರು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಆದರೂ ಕೂಡ ಸ್ವಲ್ಪ ಖಾರನೇ ಇದೆ ಅದು. ಸೊ ಚೆನ್ನಾಗಿ ಒಂದರಿಂದ ಒಂದೂವರೆ ನಿಮಿಷದಷ್ಟು ಫ್ರೈ ಮಾಡಿದ್ದೀನಿ. ನೋಡಿ, ಚೆನ್ನಾಗಿ ಮಸಾಲ ಎಲ್ಲ ಫ್ರೈ ಆಗ್ತಾ ಬಂತು. ನೀಟಾಗಿ ಮಸಾಲ ಎಷ್ಟು ಚೆನ್ನಾಗಿ ಫ್ರೈ ಆಗುತ್ತೋ ಅಷ್ಟು ಚೆನ್ನಾಗಿರುತ್ತೆ ಗ್ರೇವಿ. ಇವಾಗ ನಾನು ಒಂದು ಒಂದೂವರೆ ನಿಮಿಷ ಆದಮೇಲೆ ಟೊಮೆಟೊನ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಒಂದು ಮೀಡಿಯಮ್ ಸೈಜ್ದು ಎರಡು ಟೊಮೆಟೊ ತೊಗೊಂಡಿದ್ದೀನಿ. ಎರಡು ಟೊಮೆಟೊ ಸೇರಿಸ್ಬಿಟ್ಟು ನೀಟಾಗಿ ಈಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೆಟೊ ಕೂಡ ಎಲ್ಲ ಸ್ವಲ್ಪ ಮೆತ್ತಗೆ ಬೇಯಬೇಕು. ಟೊಮೆಟೊ ಸ್ವಲ್ಪ ಬೇಯಬೇಕಲ್ವ, ಹಂಗಾಗಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ನಿಮಿಷಗಳ ಕಾಲ ಬೇಯಿಸ್ತೀನಷ್ಟೇ. ಒಂದೇ ಒಂದು ನಿಮಿಷ ನಾವು ಈ ಲಿಡ್ಡನ್ನು ಕ್ಲೋಸ್ ಮಾಡಿದರೆ ಬೇಯಿಸಿದರೆ ಆಯಿತು. ಟೊಮೆಟೊ ಅಷ್ಟರಲ್ಲೇ ಮೆತ್ತಗಾಗ್ಬಿಡುತ್ತೆ. ಒಂದು ನಿಮಿಷ ಇವಾಗ ಬೇಯಿಸ್ಕೊಂಡಿದ್ದೀನಿ. ಆ ಫ್ಲೇವರ್ ಅಂತೂ ಆ ಗ್ರೇವಿದು ಸಖತ್ತಾಗಿರುತ್ತೆ. ಇದೇ ಸೇಮ್ ಗ್ರೇವಿಗೆ ನಾವು ಪನ್ನೀರ್ ಕೂಡ ಹಾಕ್ಕೊಳ್ಬೋದು, ಮಟರ್ ಕೂಡ ಹಾಕ್ಕೊಳ್ಬೋದು. ಗ್ರೀನ್ ಮಟರ್ ಮಸಾಲ ಆಗುತ್ತೆ. ಈ ಪನ್ನೀರ್ ಮಟರ್ ಪನ್ನೀರ್ ಗ್ರೀನ್ ಮಸಾಲ ಕೂಡ ಆಗುತ್ತೆ ಪನ್ನೀರ್ ಹಾಕ್ಕೊಂಡ್ರೆ. ಇವತ್ತು ನಾವು ಮಶ್ರೂಮ್ ಹಾಕ್ತಾಯಿದ್ದೀವಿ ಅಷ್ಟೇ. ಅದ್ರ ಸ್ಮೆಲ್ ಅಂತೂ ಸಖತ್ತಾಗಿ ಬರ್ತಾಯಿದೆ ನಿಜವಾಗ್ಲೂ. ಸ್ಮೆಲ್ಲಿಗೆ ಹಂಗೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಕಟ್ ಮಾಡಿ ವಾಶ್ ಮಾಡಿ ಇಟ್ಕೊಂಡಂಥ ಮಶ್ರೂಮ್ ಇನ್ನೂರು ಗ್ರಾಮ್ ಮಶ್ರೂಮ್ನ ಸೇರಿಸ್ತಾ ಇದ್ದೀನಿ. ಮಶ್ರೂಮ್ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಸ್ವಲ್ಪ ಹೊತ್ತಲ್ಲೇ ಮಶ್ರೂಮ್ ಕೂಡ ಸೈಜ್ ಸಣ್ಣದಾಗುತ್ತೆ. ಈಗ ನೋಡ್ತಾ ಇದ್ದರೆ ಈ ಮಸಾಲ ನಿಮಗೆ ಕಡಿಮೆ ಆಯ್ತೇನೋ ಅಂತ ಅನ್ನಿಸ್ಬೋದು. ಬಟ್ ಈ ಮಶ್ರೂಮು ನೀರೇನಿರುತ್ತೆ, ನೀರಿನ ಅಂಶ ಅದೆಲ್ಲ ಬಿಟ್ಕೊಂಬಿಟ್ಟು ಮಶ್ರೂಮ್ ಸೈಜ್ ಕೂಡ ಕಡಿಮೆ ಆಗುತ್ತಲ್ವ, ಆವಾಗ ಈ ಗ್ರೇವಿ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರುತ್ತೆ. ನಾವೇನು ಇದು ಗಟ್ಟಿಯಾಗಿದೆ ಅಂತ ನೀರು ಸೇರಿಸೋದಾಗಲಿ ಏನೂ ಮಾಡುವಂಥ ಅವಶ್ಯಕತೆ ಇಲ್ಲ. ಈ ಮಶ್ರೂಮ್ ಹಾಕಿದ ಮೇಲೆ ಮತ್ತು ನೀಟಾಗಿ ಈಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡ್ಬಿಡ್ತೀನಿ. ಉಪ್ಪನ್ನು ಸೇರಿಸ್ಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಮುಚ್ಚಳನ ಮುಚ್ಚಿಬಿಟ್ಟು ನಾನು ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಬಿಡ್ತೀನಿ.
ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಟಿದ್ದೆ. ಇವಾಗ ನೋಡ್ಬೋದು ಮಶ್ರೂಮ್ ಎಲ್ಲ ಸಣ್ಣಗಾಗ್ಬಿಟ್ಟು, ಅಂದರೆ ಆ ನೀರಿನಂಶ ಎಲ್ಲ ಹೊರಗಡೆ ಬಿಟ್ಕೊಂಡ್ಬಿಟ್ಟು ಚೆನ್ನಾಗಿ ಈಗ ಗ್ರೇವಿ ಕನ್ಸಿಸ್ಟೆನ್ಸಿ ಬಂದುಬಿಟ್ಟಿದೆ ನೋಡಿ. ಇನ್ನೂ ಮಶ್ರೂಮ್ ಬೇಯಿತು ಅಂತಂದರೆ ಇನ್ನೂ ಕೂಡ ನಮಗೆ ಗ್ರೇವಿ ಬರುತ್ತದು. ಯಾವುದೇ ರೀತಿ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ. ಈಗ ಲಾಸ್ಟಲ್ಲಿ ಏನಾದ್ರು ನಿಮಗೆ ಗಟ್ಟಿ ಆಯಿತು ಅಂದರೆ ಮಾತ್ರ ನೀರನ್ನು ಸೇರಿಸ್ಕೋಬೋದು. ಈಗ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಸ್ವಲ್ಪ ಖಾರಕ್ಕೆ ನೋಡಿಕೊಂಡು ಆಲ್ರೆಡಿ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನೀಗ ಚಿಲ್ಲಿ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆಯೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಕೂಡ ಸೇರಿಸ್ತೀನಿ. ನೀವು ಬೇಕಂದರೆ ಇದಕ್ಕೆ ಗರಂ ಮಸಾಲ ಪೌಡ್ರು ಕೂಡ ನೀವು ಸೇರಿಸ್ಕೊಬೋದು. ಸೊ ನಾನು ಗರಂ ಮಸಾಲ ಪೌಡ್ರ್ ಆಗಲಿ, ಕಸ್ತೂರಿ ಮೇಥಿ ಆಗಲಿ ಏನನ್ನು ಕೂಡ ಸೇರಿಸಲ್ಲ. ಇಷ್ಟೇ ಟೇಸ್ಟಿಯಾಗಿರುತ್ತೆ, ಇಷ್ಟೇ ಮಸಾಲ ಸಾಕಾಗುತ್ತೆ ನಮಗೆ. ಬೇರೆ ಎಕ್ಸ್ಟ್ರಾ ಮಸಾಲದ ಅವಶ್ಯಕತೆ ಇಲ್ಲ. ಜೀರಿಗೆ ಪೌಡ್ರ್ ಆಗಲಿ, ಪೆಪ್ಪರ್ ಪೌಡ್ರ್ ಆಗಲಿ ಹಾಕೋಂಥ ಅವಶ್ಯಕತೆ ಇಲ್ಲ. ನಿಮ್ಗೆ ಇನ್ನೂ ಎಕ್ಸ್ಟ್ರಾ ಟೇಸ್ಟ್ ಬೇಕು ಅಂತ ಅನಿಸಿದ್ರೆ ಬೇಕಾದರೆ ನೀವು ಜೀರಿಗೆ ಪೌಡ್ರನ್ನು ಸೇರಿಸ್ಕೊಳ್ಬೋದು. ಬೇಕಾದ್ರೆ ಪೆಪ್ಪರ್ ಪೌಡ್ರು, ಗರಂ ಮಸಾಲ ಪೌಡ್ರು ಕೂಡ ನೀವು ಸೇರಿಸ್ಕೊಳ್ಬೋದು. ಇಷ್ಟು ಸೇರಿಸಿದ್ರೆ ಸಾಕು, ಇದೇನೇ ಸಖತ್ತಾಗಿರುತ್ತೆ. ಇದು ಒಂಥರ ರಾ ಟೇಸ್ಟ್ ಕೊಡ್ತಾ ಇರುತ್ತೆ, ಎಕ್ಸ್ಟ್ರಾ ಟೇಸ್ಟ್ ಇಲ್ಲದೆ. ಹಸಿರು ಮೆಣಸಿಕಾಯಿ, ಪುದೀನ, ಕೊತ್ತಂಬರಿ ಅದ್ರದ್ದು ಫ್ಲೇವರು ಟೇಸ್ಟು ಚೆನ್ನಾಗಿ ಕೊಡ್ತಾ ಇರುತ್ತೆ. ಹಾಗಾಗಿ ಇಷ್ಟೇ ಸಾಕಾಗುತ್ತೆ. ಸೊ ನೋಡ್ಬೋದು ಮಶ್ರೂಮ್ ಕೂಡ ಇವಾಗೆಲ್ಲ ಚೆನ್ನಾಗಿ ಬೆಂದಿದೆ. ಇನ್ನೊಂದು ಒಂದರಿಂದ ಎರಡು ನಿಮಿಷಗಳ ಕಾಲ ಇದನ್ನು ನಾವು ಚೆನ್ನಾಗಿ ಬೇಯಿಸ್ಕೊಂಬಿಟ್ರಂತೂ ಸೂಪರಾಗಿ ರೆಡಿ ಆಗುತ್ತೆ. ಹಾಗಾಗಿ ನಾನು ಮತ್ತೆ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಎರಡು ನಿಮಿಷದಷ್ಟು ಬೇಯೋದಕ್ಕೆ ಬಿಟ್ಬಿಡ್ತೀನಿ. ಸೊ ಇವಾಗ ಒಂದು ಎರಡು ನಿಮಿಷ ಆಗಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ, ಸೂಪರಾಗಿ ರೆಡಿಯಾಗಿದೆ. ಈ ಟೈಮಲ್ಲಿ ನಿಮಗೇನಾದರೂ ಗ್ರೇವಿ ಕನ್ಸಿಸ್ಟೆನ್ಸಿ ಸ್ವಲ್ಪ ಗಟ್ಟಿ ಬಂತು, ಇನ್ನೊಂಚೂರು ನಮಗೆ ತೆಳು ಬೇಕಿತ್ತು ಅಂತ ಅನಿಸಿದ್ರೆ ನೀವು ಒಂದು ಸ್ವಲ್ಪ ನೀರನ್ನು ಸೇರಿಸ್ಬೋದು. ನಾನು ಇನ್ನೊಂಚೂರು ನನಗೆ ಗಟ್ಟಿ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಸ್ವಲ್ಪ ಇದಕ್ಕೆ ನಾನು ಜಾರಲ್ಲೇ ಒಂಚೂರು ಮಸಾಲ ಇತ್ತಲ್ವ, ಅದಕ್ಕೆ ಒಂದು ಅರ್ಧ ಲೋ ಒಂದು ಕಾಲು ಲೋಟದಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ಕಾಲು ಲೋಟದಷ್ಟು ನೀರು ಹಾಕ್ಬಿಟ್ಟು ಸೇರಿಸಿದ್ದೀನಿ. ನೀರನ್ನು ಲಾಸ್ಟಲ್ಲಿ ಸೇರಿಸೋದ್ರಿಂದ ಆ ಮಸಾಲ ಏನಿರುತ್ತೆ ನೋಡಿ ಅದೆಲ್ಲ ಚೆನ್ನಾಗಿ ಫ್ರೈ ಆಗಿ ಆ ಜಿಡ್ಡೆಲ್ಲ ಬಿಟ್ಕೊಂಡು ಒಳ್ಳೆ ಟೇಸ್ಟ್ ಬಂದಿರುತ್ತೆ. ಹಾಗಾಗಿ ಲಾಸ್ಟಲ್ಲಿ ನಮಗೆ ಎಷ್ಟು ಹದ ಮಿದ ಬೇಕು ಅಷ್ಟಕ್ಕೆ ನೀರು ಸೇರಿಸ್ಕೊಂಡು ಒಂದು ನಿಮಿಷ ಕುದಿಸ್ಬಿಟ್ರೆ ಆಯಿತು, ಈ ಒಂದು ಮಶ್ರೂಮ್ ಗ್ರೇವಿ ರೆಡಿ ಆಗಿಬಿಡುತ್ತೆ. ಸೊ ನಾನು ಹೇಳ್ದಂಗೆ ಚಪಾತಿಗೆ, ದೋಸೆಗೂ ಕೂಡ ಸೆಟ್ ಆಗುತ್ತೆ, ರೈಸ್ಗೂ ಕೂಡ ಸೆಟ್ ಆಗುತ್ತೆ, ಪರೋಟ, ರೋಟಿ ಎಲ್ಲದಕ್ಕೂ ಕೂಡ ಸೆಟ್ ಆಗುತ್ತೆ. ಮನೆಯಲ್ಲೇ ನಾವು ತುಂಬ ಅಚ್ಚುಕಟ್ಟಾಗಿ ಟೇಸ್ಟಿಯಾಗಿ ಈ ರೀತಿ ಮಶ್ರೂಮ್ ಗ್ರೇವಿ ಮಾಡ್ಕೊಳ್ಬೋದು.
ಸೊ ಸೂಪರಾಗಿ ರೆಡಿ ಆಯಿತು. ಇದಕ್ಕೇನು ಮೇಲೆ ಗಾರ್ನಿಷ್ಗೆ ನಮಗೆ ಕೊತ್ತಂಬರಿ ಸೊಪ್ಪು ಹಾಕಬೇಕು ಏನಿಲ್ಲ, ಬೇಕಾದರೆ ಹಾಕ್ಕೊಬೋದು. ಆಲ್ರೆಡಿ ನಾನು ಜಾಸ್ತಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರೋದ್ರಿಂದ ಯಾವುದೇ ಕೂಡ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ತಾ ಇಲ್ಲ. ಓಕೆ, ಸೂಪರಾಗಿ ಮಶ್ರೂಮ್ ಗ್ರೇವಿ ರೆಡಿ ಆಯಿತು. ಗ್ರೇವಿ ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ. ಹಾಗೆ ಗ್ರೇವಿಗೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಚಪಾತಿ ಹಿಟ್ಟನ್ನು ಕಲಿಸ್ಕೊತಾ ಇದ್ದೀನಿ. ಸೊ ಸ್ವಲ್ಪ ಇವಾಗ ರಾತ್ರಿಗೆ ಎಷ್ಟು ಬೇಕಷ್ಟು ನೋಡಿಕೊಂಡು ಕಲಿಸ್ಕೊತಾ ಇದ್ದೀನಿ ಅಷ್ಟೇ. ಮೂರು ಜನಕ್ಕೆ ಒಂದು ಎರಡೆರಡು ಚಪಾತಿ ಬರೋಷ್ಟಾದರೆ ಸಾಕು. ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಹಾಗಾಗಿ ಗ್ರೇವಿನ ಫಸ್ಟೇ ಮಾಡಿಬಿಟ್ಟೆ, ಆಮೇಲೆ ಚಪಾತಿನ ಹಿಟ್ಟು ಕಲಸಿಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಬರೋ ಅಷ್ಟೊತ್ತಿಗೆ ಮಾ ಆ ಚಪಾತಿ ಹಿಟ್ಟು ಏನಿರುತ್ತೆ ಅದೆಲ್ಲ ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆಮೇಲೆ ನಾವು ಚಪಾತಿ ಮಾಡಿಕೊಂಡ್ರೆ ಸರಿ ಹೋಗುತ್ತಂತೇಳಿ. ಗಂಟೆ ಒಂಬತ್ತು ಗಂಟೆ ಆಗೇ ಹೋಯಿತು. ಇವಾಗ ನಾನು ಚಪಾತಿನ ಲಟ್ಟಿಸ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ಗೆ ಕೂಡ ಕಾಲ್ ಮಾಡಿದೆ, ಬೇಗ ಬರ್ತೀರಾ ಅಂತೇಳಿ. ಬಟ್ ಅವ್ರು ಬರೋದು ಲೇಟ್ ಅಂತೇಳಿದ್ರು, ಹನ್ನೊಂದುವರೆ ಆಗುತ್ತೆ, ನೀವಿಬ್ಬರು ಮಾಡ್ಕೊಂಡು ತಿನ್ನಿ, ಕಾಯಬೇಡಿ ಅಂತಂದರು. ಹಂಗಾಗಿ ನನಗೆ ತನಗೆ ಇಬ್ರಿಗೂ ಒಂದು ಎರಡೆರಡು ಚಪಾತಿನ ಈಗ ಮಾಡ್ಕೊತಾ ಇದ್ದೀನಿ. ನನಗೇನಪ್ಪ ಅಂತೇಳಿದರೆ ಏನೇ ಏನೇ ಅಡುಗೆ ಮಾಡಿ ಸ್ಪೆ ಸ್ವಲ್ಪ ಸ್ಪೆಷಲಾಗಿ ಏನಾದರೂ ಮಾಡ್ತಾಯಿದ್ದೀನಿ ಅಂದರೆ ನಾವಿಬ್ಬರೇ ತಿನ್ನೋದಕ್ಕೆ ಬೇಜಾರಾಗುತ್ತೆ. ಮೂರು ಜನ ಒಟ್ಟಿಗೆ ಕುತ್ಕೊಂಡು ತಿನ್ನಬೇಕು ಅಂತಲೇ ನಂಗೆ ಇಷ್ಟ ಆಗುತ್ತೆ. ತನುನೂ ಅಷ್ಟೇ, ಅಪ್ಪ ಬರಲಿ ಇರಮ್ಮ, ಅಪ್ಪ ಬರಲಿ ಇರಮ್ಮ ಅಂತಲೇ ವೆಯ್ಟ್ ಮಾಡ್ತಾಯಿರ್ತಾಳೆ. ನನ್ನ ಹಸ್ಬೆಂಡ್ ಇಲ್ಲ, ಬೇಗ ನೀವು ಮಾಡ್ಕೊಂಡು ತಿನ್ನಿ, ಲೇಟ್ ಮಾಡಬೇಡಿ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಇವಾಗ ಚಪಾತಿ ಮಾಡಿಕೊಂಡು ತಿನ್ನೋಣ ಅಂತೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಚಪಾತಿ ಮಾಡ್ಕೊತ ಮಾಡ್ಕೊತಾನೆ ಬಿಗ್ ಬಾಸ್ ನೋಡ್ತಾ ಇರ್ತೀನಿ. ನಂಗೆ ಬಿಗ್ ಬಾಸು ವರ್ಷದಲ್ಲಿ ಬಿಗ್ ಬಾಸು ಪ್ರತಿ ಸೀಸನ್ ಕೂಡ ನಾನು ನೋಡ್ತೀನಿ. ಎಲ್ಲ ಸೀಸನು ನನಗೆ ಇಷ್ಟನೇ. ಅದರಲ್ಲೂ ಸ್ಯಾಟರ್ಡೆ ಸಂಡೇ ನನ್ನ ಫೇವ್ರೇಟು. ಮಧ್ಯ ಮಧ್ಯದಲ್ಲಿ ಒಂದು ಚೂಚೂರು ಬೇಕಾದರೆ ಬೋರಾದಾಗ ಬಿಟ್ರೂ ಕೂಡ ಸಾಟರ್ಡೆ ಸಂಡೇ ಮಾತ್ರ ನನಗೆ ಬಿಗ್ ಬಾಸ್ ಬಿಡಬೇಕು ಅಂತಲೇ ಅನ್ಸೋದಿಲ್ಲ. ಆ ವೀಕೆಂಡಲ್ಲಿ ಸುದೀಪ್ ಬಂದಿಲ್ಲ ಅಂದರೆ ನನಗೆ ಬೇಜಾರಾಗುತ್ತೆ. ಯಾಕಂದರೆ ಒಂಥರ ಚೆನ್ನಾಗಿರುತ್ತೆ. ನನಗಾಗಿ ನನಗೆ ತುಂಬ ಇಷ್ಟ Bigg Boss. So Bigg Boss ನೋಡ್ಕೊತಾನೆ ಚಪಾತಿ ಎಲ್ಲ ಲಟ್ಸಿ ಅಡ್ವರ್ಟೈಸ್ ಬರುತ್ತಲ್ವ, ಆವಾಗ ಹೋಗ್ಬಿಟ್ಟು ಚಪಾತಿನ ಬೇಯಿಸ್ತಾ ಇದ್ದೀನಿ ಈಗ ನಾನು. ಸೊ ಚಪಾತಿ ಬೇಯಿಸಿ ಇವಾಗ ಚಪಾತಿ ತಿನ್ಕೊಂಬಿಟ್ರೆ ಆಯಿತು ಅಷ್ಟೇ. ಬಿಗ್ ಬಾಸ್ ನೋಡ್ತಾ. ಓಕೆ, ಹಂಗಾಗಿ ನಾನು ಮತ್ತಿನ್ನೇನು ವ್ಲಾಗ್ನ ಅಷ್ಟೊಂದು ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ. ಇವಾಗ ಚಪಾತಿ ಬೇಯಿಸ್ಕೊಂಡು ಇನ್ನು ತಿಂತೀವಿ. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತಲೇ ನಾನು ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಸೊ ಫಿಫ್ಟಿ ಕೆ ಈ ಈಗಲಾದರೂ ರೀಚ್ ಆಗಬೇಕು. So please fifty K reach ಆಗೋದಕ್ಕೆ ಹೆಲ್ಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು.
ಒಂದು ರಾಜ ಸತ್ತೋಗ್ತಾನೆ, ಆಮೇಲೆ ಯುವರಾಜ ಇರ್ತಾನೆ.
ಅರ್ಧ ನಾನು ಕತೆ ಕೇಳಿಸ್ಕೊಂಡಿದೀನಿ, ಅರ್ಥ ಮಾತ್ರ ಹೇಳಿ ಬರ್ಲಿ.
ಅರ್ಧ ಅವೇ ಆ, ತ್ರಿವಿಕ್ರಮ್ ಇರ್ತಾನೆ. ತ್ರಿವಿಕ್ರಮ್ ಆಟ ಆಡಕ್ಕಾಗಲ್ಲ. ಅದಾದ್ಮೇಲೆ ಬಡ ಹುಡುಗಿ ಇರ್ತಾರೆ, ಅದ್ ಬಂದ್ಬಿಟ್ಟು ಭವ್ಯ.